ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನೇ ವಿಷಯನ ತಿಳಿಸ್ಕೊಡ್ತಿದ್ದೀನಿ ಅಂತಂದರೆ, ಫುಲ್ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಮೊದಲನೇದಾಗಿ ಈ ವಿಡಿಯೋದಲ್ಲಿ ನಾನು ಅತಿ ಮುಖ್ಯವಾಗಿ ನೀವು ಆರಿ ವರ್ಕ್ಗೆ ಬೇಕಾಗಿರುವಂಥ ಎಂಡ್ ನಾಟನ್ನು ತೋರಿಸ್ಕೊಡ್ತಿದ್ದೀನಿ. ಆದಷ್ಟು ಫುಲ್ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ನೋಡಿ. ಜರಿ ಥ್ರೆಡ್ಡಲ್ಲಿ ಫಸ್ಟು ತೋರಿಸ್ಕೊಡ್ತೀನಿ, ನೆಕ್ಸ್ಟ್ ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ನಾವು ಎಂಡ್ ನಾಟನ್ನು ಹಾಕ್ಬೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನೋಡಿ, ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಕೊಂಡೆ ನೋಡಿ, ಈ ರೀತಿ ಒಂದು ಗೆರೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ನೋಡಿ, ದಾರನ ನಾನು ಈಗಾಗಲೇ ತೋರಿಸ್ಕೊಟ್ಟಿದ್ದೀನಲ್ಲ, ಒಂದು ಗಂಟನ್ನು ಹಾಕ್ಕೊಂಡು ಸ್ಟಾರ್ಟಿಂಗು ನಾವು ಇದೇ ನೀವು ಪ್ರಾಕ್ಟೀಸ್ ಮಾಡುವಾಗ ಹೀಗೆ ಒಂದು ಗಂಟನ್ನು ಹಾಕ್ಕೊಳ್ಳೇಬೇಕು ನಿಮಗೆ ಗ್ರಿಪ್ ಸಿಗೋದಕ್ಕೆ. ಈಗ ನೋಡಿ, ಈ ಕೆಳಗಡೆಯಿಂದ ದಾರ ತಗೊಳ್ಳೋದು ಹೇಗೆ ಅಂತಲೂ ನಾನು ತೋರಿಸ್ಕೊಟ್ಟಿದ್ದೀನಿ. ಮತ್ತು ನೋಡ್ಬೋದು ಇಲ್ಲಿ ಗ್ರಿಪ್ಪು ನಾನು ಈಗಾಗಲೇ ಹೇಳ್ದಂಗೆ ಫೇಸ್ ಮುಂದೆ ಇರಬೇಕು. ನೋಡಿ, ಬಂತು, ದಾರ ಎಳ್ಕೊಂಡಿದ್ದಾಗಿದೆ. ಈಗ ಇಲ್ಲೊಂದು ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡಿದ್ದಾಯ್ತಲ್ವ, ಒಂದು ಪುಟಾಣಿ ಲಾಕ್ ಹಾಕಲೇಬೇಕು. ಈಗ ನೋಡಿ, ಚೈನ್ ಸ್ಟಿಚ್ ಕಾಣಿಸ್ತಿದೆಯಾ ನೋಡಿ, ಈ ರೀತಿ ಚೈನ್ ಸ್ಟಿಚ್ಚನ್ನು ಹಾಕ್ಕೊಳ್ಳೋದು. ಈ ರೀತಿ ಚೈನ್ ಸ್ಟಿಚ್ ಹಾಕಿ ನಾವು ಯಾವ ರೀತಿ ಲಾಕನ್ನು ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಮತ್ತು ಲಾಕು ಎಷ್ಟು ಮುಖ್ಯ ಅಂತಂದರೆ, ನೀವು ಯಾವುದೇ ಡಿಸೈನ್ ಮಾಡಿ, ನೀವು ಏನೇ ಮಾಡಿ, ನಾವು ಡಿಸೈನಲ್ಲಿ ಒಂದು ಲಾಕನ್ನು ನೀಟಾಗಿ ಹಾಕ್ಕೊಂಡಿಲ್ಲ ಅಂದರೆ ಏನಾಗತ್ತೆ ಅಂತ ತೋರಿಸ್ತೀನಿ ನೋಡಿ. ಈಗ ನಾನು ಲಾಕನ್ನು ಈಗ ಲಾಕು ಇದು ಕರೆಕ್ಟಾಗಿ ತೋರಿಸ್ತೀನಿ ನೋಡಿ. ನೀವು ಎಳೆದು ಬಿಟ್ರಿ, ಲಾಕ್ ಹಾಕದೋದ್ರೆ ಏನಾಗುತ್ತೆ, ನಮ್ಮ ವರ್ಕು ಏನಾಗುತ್ತೆ ಅನ್ನೋದಕ್ಕೆ ನಾನು ತೋರಿಸ್ತಿದ್ದೀನಿ. ಈಗ ನೀವಿಲ್ಲಿ ಕರೆಕ್ಟಾಗಿ ಲಾಕನ್ನು ಕಾಣಿಸ್ತಿದೆಯಾ? ಈಗ ನೋಡಿ, ಕರೆಕ್ಟಾಗಿ ಲಾಕ್ ಹಾಕಿಲ್ಲ ಅಂತಂದಾಗ ನೀವು ಕೆಳಗಡೆ ಏನು ಹಿಡ್ದಿದ್ದೀರಲ್ಲ ಅದನ್ನು ಸ್ವಲ್ಪ ನೋಡಿ ಈ ರೀತಿ ಎಳೆದುಬಿಟ್ರೆ ನೋಡಿ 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 ಏನಾಯ್ತಿದೆ, ಫುಲ್ಲು ಓಪನ್ ಆಗಿಬಿಡ್ತು. ಅದಕ್ಕೋಸ್ಕರ ನೀವು ಫಸ್ಟು ನೀವು ಏನು ಕಲಿಬೇಕು, ಎಂಡ್ ನಾಟನ್ನು ನೀವು ವರ್ಕ್ ಮಾಡ್ತಿರೋ ಬಿಡ್ತಿರೋ, ಫಸ್ಟು ಚೈನ್ ಸ್ಟಿಚ್ ಆದ ನಂತರ ನೆಕ್ಸ್ಟ್ ಕ್ಲಾಸ್ ಅಂದರೆ ಅದಕ್ಕೆ ಎಂಡ್ ನಾಟನ್ನು ಹಾಕುವಂಥದ್ದನ್ನು ಕಲಿಬೇಕಾಗತ್ತೆ. ನೋಡಿ, ಈಗ ಫಸ್ಟಿಂದ ನಾನು ತೋರಿಸ್ತೀನಿ. ಈಗ ಚೈನ್ ಸ್ಟಿಚ್ ಹಾಕಿ ನಾನು ಕೆಳಗಡೆ ಎಳೆದ ತಕ್ಷಣ ಎಲ್ಲ ಹೊಲಿಗೆನೂ ಬಿಚ್ಕೊಂತು. ಆ ರೀತಿ ಆದಾಗ ನಿಮಗೆ ಎಂಡ್ ನಾಟೇ ಬಂದಿಲ್ಲ, ನೀವು ವರ್ಕ್ ಮಾಡ್ತಿದ್ದೀವಿ, ನಾ ಕರೆಕ್ಟಾಗಿ ಎಂಡ್ not ಹಾಕಿಲ್ಲ ಅಂದರೆ ನೀವು ಎಷ್ಟೇ ವರ್ಕ್ ಮಾಡಿದ್ರೂ ಎಲ್ಲ ಬಿಚ್ಕೊಂಡು ಹೋಗ್ಬಿಡತ್ತೆ. ಅದಕ್ಕೋಸ್ಕರ ಆ ರೀತಿ ಮಾಡ್ಕೋಬೇಡಿ. ನೋಡಿ, ಈಗ ಏನು ಮಾಡಬೇಕು, ಎಳ್ಕೊಂಡೆ ಇದನ್ನು ಇಲ್ಲಿ ನೋಡಿ, ಆದರೂ ಇಲ್ಲೂ ಒಂದು ಲಾಕನ್ನು ಹಾಕೋಬೇಕು. ಚಿಕ್ಕದಾಗಿ ಒಂದು ಲಾಕ್ ಹಾಕ್ಕೊಳ್ಳೋಣ.
ಇಲ್ಲಿ ಒಂದು ಚಿಕ್ಕದಾಗಿ ಲಾಕ್ ಹಾಕ್ಕೊಂಡ್ರೆ ಅದು ಲಾಕ್ ಆಗತ್ತಲ್ವ. ಈಗ ನಾವು ಮುಂದೆ ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡು ಹೋಗೋದು. ನೋಡಿ, ದೊಡ್ಡ ದೊಡ್ಡದಾಗಿ ನಾನು ಹೇಳ್ಕೊಟ್ಟಿದ್ದೆ ನಿಮಗೆ. ಜರಿ ಥ್ರೆಡ್ಡಲ್ಲಿ ಸ್ವಲ್ಪ ದೊಡ್ಡದಾಗಿ ಚೈನ್ ಸ್ಟಿಚ್ಚನ್ನು ಹಾಕಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನಂತರ ಏನಂದ್ರಲ್ಲಿ ನಾವು ಸಿಲ್ಕ್ ಥ್ರೆಡ್ಡಲ್ಲೂ ಅಷ್ಟೇ ಪ್ರಾಕ್ಟೀಸು ದೊಡ್ಡ ಚೈನಲ್ಲೇ ಇರಲಿ. ಈ ಚಿಕ್ಕ ಚೈನಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಒಂದು ದಾರ ಈಗ ಜರಿ ಥ್ರೆಡ್ಡಲ್ಲಿ ಹೆಂಗೋ ಮೇಂಟೈನ್ ಮಾಡಿಬಿಡ್ಬೋದು. ಸಿಲ್ಕ್ ಥ್ರೆಡ್ಡಲ್ಲಿ ಚಿಕ್ಕ ಚಿಕ್ಕ ಮನೆಗಳು ಚೈನ್ ಚಿಕ್ಕದಾಗಿ ಹಾಕಿದ್ರೆ ನಿಮಗೆ ಎರಡೂ ದಾರನ ಹ್ಯಾಂಡಲ್ ಮಾಡೋದಕ್ಕೆ ಎರಡು ಎಳೆ ದಾರದಲ್ಲಿ ನಾವು ಅದನ್ನು ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಎಳ್ಕೊಂಡು ಫೇಸ್ ಮುಂದೆಯೇ ಇರಬೇಕು. ನಾವು ಯಾವುದೇ ವರ್ಕ್ ಮಾಡುವಾಗ ಫೇಸು ಫ್ರಂಟಲ್ಲಿದ್ರೇ ನಮಗೆ ಕರೆಕ್ಟಾಗಿ ಅದು ಚೈನ್ ಸ್ಟಿಚ್ ಯಾವುದೇ ಸ್ಟಿಚ್ ಮಾಡಿ ಚೈನ್ ಸ್ಟಿಚ್ಚೇ ಅದಕ್ಕೆ ಮೂಲ ಅಂತ ಹೇಳ್ತಾರೆ ನೋಡಿ. ಯಾವುದೇ ಒಂದು ದೇವಸ್ಥಾನ ಹೋಗ್ಬೇಕಾದ್ರೆ ನಾವು ಇದು ಮೂಲ ದೇವರು ಅಂತ ಹೇಳ್ತಾರಲ್ಲ, ಆ ರೀತಿ ಇದು ಚೈನ್ ಸ್ಟಿಚ್ಚು ಆರಿ ವರ್ಕ್ಗೆ ಮೂಲ ಅಂತಲೇ ಹೇಳ್ಬೋದು. ನೋಡಿ ಈ ರೀತಿ ಎಳ್ಕೊಂಡು ಕಾಣಿಸ್ತಿದೆಯಾ? ಈಗ ನಾನು ಇದಕ್ಕೆ ಎಂಡ್ ನಾಟನ್ನು ಕೊಡ್ತೀನಿ ನೋಡಿ. ದಾರನ ಎಳ್ಕೊಂಡೆ ನೋಡಿದ್ರಲ್ಲ, ಈಗ ಈ ದಾರನ ಎಳ್ಕೋಬೇಕು. ಎಳ್ಕೊಂಡು ನೋಡಿ, ಎಳ್ಕೊಂಡು ಈಗ ಇದನ್ನು ಈ ರೀತಿ ಬಿಟ್ಟು ಪುನಃ ಅದ್ರ ಪಕ್ಕದಲ್ಲೇ ಕಾಣಿಸ್ತಿದೆಯಾ, ಅದ್ರ ಪಕ್ಕದಲ್ಲೇ ಇದನ್ನು ಇನ್ನೊಂದು ದಾರನ ಲೂಪನ್ನು ಎಳ್ಕೋಬೇಕು. ಎಳ್ಕೊಂಡು ಈ ಮಧ್ಯ ಬೆರಳಿಂದ ನೋಡಿ ಇದನ್ನು ತಗೋಬೇಕು. ನಾವು ಕಾಣಿಸ್ತಿದೆಯಾ ನೋಡಿ, ಇದನ್ನು ತಗೊಂಡು ಈ ಮೊದಲೇ ಎಳ್ದಿದ್ವಲ್ಲ ದಾರ, ಅದನ್ನು ಇಟ್ಕೊಂಡು ಈ ರೀತಿ ಲಾಕ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪನೂ ನಮಗೆ ನಾಟ್ ಹಾಕಿದ್ದೀವಿ ನೋಡಿ, ಕೆಳಗಡೆಯಿಂದ ಎಳ್ಕೋಬೇಕು. ಈಗ ಮೊದಲೇ ನಾನು ತೋರಿಸ್ಕೊಟ್ಟೆ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗ್ಬೋದು. ಕರೆಕ್ಟಾಗಿ ಲಾಕ್ ಆಗಿದ್ದಾಗ ಇದು ಓಪನ್ ಆಗಲ್ಲ. ಲಾಕ್ ನಾವು ಮಾಡಿಲ್ಲ ಅಂದಾಗ ಸುಮ್ಮನೆ ಪ್ರೆಸ್ ಮಾಡಿದ್ರೆ ಸಾಕು, ಇಡೀ ವರ್ಕು ಬಿಚ್ಕೊಂಡು ಹೋಗ್ಬಿಡ್ತು. ನೀವೇ ನೋಡಿದ್ರಿ ಈ ರೀತಿ ಆಯಿತು. ಈಗ ಜರಿ ಥ್ರೆಡ್ಡಲ್ಲಿ ಲಾಕನ್ನು ನೋಡಿದ್ರಿ ಅಲ್ವಾ, ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ನಾವು ಲಾಕನ್ನು ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಲಾಕ್ ಮಾಡ್ಕೊಳ್ಳೋದು ಅಂತ ಈಗ ನೋಡಿ ಸಿಲ್ಕ್ ಥ್ರೆಡ್ಡಲ್ಲಿ ಈ ರೀತಿ ಯಾವ ರೀತಿ ಹ್ಯಾಂಡಲ್ ಮಾಡುವಂಥದ್ದು ನೋಡಿ. ಇದನ್ನು ಅಷ್ಟೇ ದಾರನ ಒಳಗಡೆಯಿಂದ ತಗೊಳ್ಳಿ, ತಗೊಂಡು ಇದನ್ನು ಲಾಕನ್ನು ಮಾಡ್ಕೋಬೇಕು. ನೋಡಿ ಈ ರೀತಿ ಎಳ್ಕೊಳ್ಳೋಣ. ಎಳ್ಕೊಂಡು ರೊಟೇಟ್ ಮಾಡಿ ಇದನ್ನು ಅಷ್ಟೇ ದೊಡ್ಡದಾಗೆ ಚೈನ್ ಮಾಡಿ, ಚಿಕ್ಕದಾಗಿ ಮಾಡಿದ್ರೆ ನಿಮಗೆ ಸ್ವಲ್ಪ ಹಿಂಸೆ ಆಗತ್ತೆ. ಪ್ರಾಕ್ಟೀಸ್ ಮಾಡಿದ್ದೀವಿ, ನಮಗೆ ಗ್ರಿಪ್ ಇದೆ, ಏನಿಲ್ಲ ಮ್ಯಾಮ್ ನಾವು ಮಾಡ್ತೀವಿ ಚಿಕ್ಕದಾಗಿ ಅಂದರೆ ಓಕೆ ಗುಡ್. ಅದು ನಮಗೆ ನಾವು ಪ್ರೊಫೆಷನಲ್ಲಾಗಿ ಅದನ್ನು ಚಿಕ್ಕದಾಗೆ ಮಾಡಬೇಕು, ದೊಡ್ಡದಾಗಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ವಾ, ಎರಡೂ ದಾರನೂ ಎಳ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅದು. ಇದರಲ್ಲಿ ನೀವು ಯಾವ ರೀತಿ ನಾಟನ್ನು ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ.
ಈ ರೀತಿ ಚೈನನ್ನು ಹಾಕ್ಕೊಳ್ಳಿ. ಹಾಕೊಂಡು ಎಂಡು ನಾಟು ನಾವೀಗ ಮುಗಿಸ್ತಿದ್ದೀವಿ. ಈ ಲೈನ್ ಮುಗೀತು. ಈಗ ನಾವು ಏನು ಮಾಡಬೇಕಪ್ಪ ಅಂತ ಕರೆಕ್ಟಾಗಿ ಗೊತ್ತಿಲ್ಲ ಅಂದಾಗಲೂ ನಿಮ್ಗೆ ತುಂಬಾ ತೊಂದರೆ ಆಗಿಬಿಡುತ್ತೆ. ನೋಡಿ, ಇದನ್ನು ಅಷ್ಟೇ ದಾರನ ಈ ರೀತಿ ಎಳ್ಕೋಬೇಕು. ಎರಡೂ ದಾರದ ಮಧ್ಯದಲ್ಲಿ ದಾರನ ನಾವೀಗ ಪುನಃ ಎಳ್ಕೋಬೇಕಾಗತ್ತೆ. ನೋಡಿ, ಇದನ್ನು ಎಳ್ಕೋಬೇಕು ಕರೆಕ್ಟಾಗಿ. ನೋಡಿ, ಇದನ್ನು ದಾರ ಎಳ್ಕೊಳ್ಳೋಣ. ಎಳ್ಕೊಂಡಾದ ನಂತರ ಇಲ್ಲಿಂದ ಮೇಲ್ಗಡೆ ದಾರನ ಎಳ್ಕೊಂಡು ಮಧ್ಯದ ಬೆರಳಿಂದ ನೋಡಿ, ಮಧ್ಯದ ಬೆರಳಿಂದ ಮೊದಲೇ ಎಳ್ದಿದ್ವಲ್ಲ, ಕಾಣಿಸ್ತಿದೆಯಾ? ಮೊದಲೇ ಎಳ್ದಿದ್ವಲ್ಲ ಅದೆರಡೂ ದಾರನೂ ಈ ರೀತಿ ಎಳ್ಕೊಂಡಾಗ ನೋಡಿ, ಇದು ಎಳೆದಾಗ ನೀಟಾಗಿ ಆಯಿತು. ಮತ್ತು ಕಾಣಿಸ್ತಾನೂ ಇಲ್ಲ ಅದು ನಾವು ಇದನ್ನು ಇದು ಮಾಡಿದ್ದೀವಿ ಅಂತ, ಲಾಕ್ ಮಾಡಿದ್ದೀವಿ ಅಂತ ಕಾಣಿಸ್ತಾನೂ ಇಲ್ಲ. ತುಂಬಾ ನೀಟಾಗಿ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ಲಾಕಲ್ಲಿ ನೋಡಿದ್ರಲ್ಲ, ಇದರಲ್ಲಿ ಏನಾದರೂ ನಿಮಗೆ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ಒಂದೇ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಮಾಡಿ ಫಸ್ಟು ಪ್ರಾಕ್ಟೀಸ್ ಮಾಡಿ, ನಂತರ ಇದರಲ್ಲಿ ಪ್ರಾಕ್ಟೀಸ್ ಮಾಡಿ. ನಿಮಗೆ ಇದರಲ್ಲಿ ಏನಾರು ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಇಂಟ್ರೆಸ್ಟ್ ಇರುವಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಟೈಮ್ ಇದ್ದಾಗ ನಾವು ಅರ್ಥ ಆಗಿಲ್ಲ ಅಂದರೆ ಪುನಃ ನೋಡಿ ಪ್ರಾಕ್ಟೀಸ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು. Thank you for watching friends. Thank you.